ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಸಾಕಷ್ಟು ಸದ್ದು ಮಾಡಿತ್ತು. ಮಾಜಿ ಸಚಿವ ಮತ್ತು ಹಾಸನ ಜಿಲ್ಲೆಯ ಹೊಳೆನರಸೀಪುರ ಶಾಸಕ H D Revanna ವಿರುದ್ಧ ಮನೆ ಕೆಲಸದ ಮಹಿಳೆಯ ಘನತೆಗೆ ಧಕ್ಕೆ ಮಾಡಿದ ಆರೋಪಕ್ಕೆ ಸಂಬಂಧಿಸಿದ ಪ್ರಕರಣದಲ್ಲಿ ವಿಚಾರಣೆಗೆ ಪರಿಗಣಿಸುವ ಆದೇಶವನ್ನ ರದ್ದುಪಡಿಸಿದ್ದು, ಲೈಂಗಿಕ ದೌರ್ಜನ್ಯದ ಆರೋಪವನ್ನ ಇನ್ನೂ ಗಂಭೀರವಾಗಿ ಪರಿಶೀಲಿಸಬೇಕು ಅಂತ ಕರ್ನಾಟಕ ಹೈಕೋರ್ಟ್ ತೀರ್ಪನ್ನ ನೀಡಿದೆ. ಈ ಆದೇಶ ರಾಜಕೀಯ ವಲಯದಲ್ಲಿ ಚರ್ಚೆಗೆ ಗುರಿಯಾಗಿದೆ. JDS ಪಕ್ಷದ ಹಿರಿಯ ನಾಯಕ H D Revanna ಅವರ ಮಗ ಮತ್ತು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಎರಡ್ ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಲೈಂಗಿಕ ದೌರ್ಜನ್ಯದ ವಿಡಿಯೋಗಳನ್ನ ಇಟ್ಕೊಂಡಿರೋದಾಗಿ, ಹಾಗೇನೆ ಆ ವಿಡಿಯೋಗಳು ಪೆನ್ ಡ್ರೈವ್ ಮೂಲಕ ಇಡೀ ಹಾಸನದ ತುಂಬೆಲ್ಲ ಓಡಾಡೋಕೆ ಶುರುವಾಗಿತ್ತು. ಈ ವಿಡಿಯೋಗಳಲ್ಲಿನ ಹಲವು ಮಹಿಳೆಯರು ಮುಂದೆ ಬಂದು ರೇವಣ್ಣರ ಕುಟುಂಬದ ಸದಸ್ಯರಿಂದ ತೊಂದರೆಗೆ ಒಳಗಾಗಿರೋದಾಗಿ ಆರೋಪ ಮಾಡಿದ್ರು. ಅದರಲ್ಲಿ ಕೇಂದ್ರ ಬಿಂದುವಾಗಿದ್ದು ರೇವಣ್ಣ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಂತ ಒಬ್ಬ ಮಹಿಳೆ. ಈ ಮಹಿಳೆ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಹೊಳೆ ನರಸೀಪುರದಲ್ಲಿರುವ ರೇವಣ್ಣರ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ರು. ಈ ಸಮಯದಲ್ಲಿ ಆಕೆಯನ್ನ ಮಾಡಿರೋದಾಗಿ ದೂರು ದಾಖಲಿಸಲಾಗಿತ್ತು. ತಮ್ಮ ಮನೆಯಲ್ಲಿ ಕೆಲಸಕ್ಕಿದ್ದ ಮಹಿಳೆಯನ್ನ ಅಪಹರಿಸಿದ್ದಾರೆ ಅನ್ನೋ ಆರೋಪ ರೇವಣ್ಣ ಮೇಲಿತ್ತು. ಮೈಸೂರಿನ ಕೆಆರ್ ನಗರ ಠಾಣೆಯಲ್ಲಿ ಸಂತ್ರಸ್ತೆಯೊಬ್ಬರ ಪುತ್ರ ದೂರನ್ನ ನೀಡಿದ್ರು. ನನ್ನ ತಾಯಿಯನ್ನ H D Revanna ಅವರ ಸೂಚನೆಯಂತೆ ಸತೀಶ್ ಬಾಬಣ್ಣ ಅಪಹರಿಸಿದ್ದಾರೆ ಅಂತ ತಮ್ಮ ದೂರಿನಲ್ಲಿ ತಿಳಿಸಿದ್ರು. ನನ್ನ ತಾಯಿ ರೇವಣ್ಣ ಮನೆಯಲ್ಲಿ ಆರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದು ಮೂರು ವರ್ಷಗಳ ಹಿಂದೆ ಕೆಲಸ ಬಿಟ್ಟಿದ್ರು. ಲೋಕಸಭಾ ಚುನಾವಣೆ ಸಮಯದಲ್ಲಿ ಭವಾನಿ ರೇವಣ್ಣ ಅವರು ಮತ್ತೆ ಕೆಲಸಕ್ಕೆ ಕರೆದಿದ್ದಾರೆ ಅಂತ ಹೇಳಿ ಹೆಬ್ಬಾಳ ಕೊಪ್ಪಲಿನ ಸತೀಶ್ ಬಾಬಣ್ಣ ನನ್ನ ತಾಯಿಯನ್ನ ಕರ್ಕೊಂಡು ಹೋಗಿದ್ರು ಅಂತ ಸಂತ್ರಸ್ತೆಯ ಪುತ್ರ ಹೇಳಿದ್ದಾರೆ. ಇನ್ನು ಚುನಾವಣೆಯ ದಿನ ತಾಯಿಯನ್ನ ಮನೆಗೆ ಕರೆತಂದು ಬಿಟ್ಟಿದ್ರು. ಆದ್ರೆ ಮತ್ತೆ ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ರಾತ್ರಿ ಬಾಬಣ್ಣ ತಮ್ಮ ಮನೆಗೆ ಬಂದಿದ್ರು. ನಿಮ್ಮ ತಾಯಿ ಪೊಲೀಸರಿಗೆ ಸಿಕ್ಕರೆ ಪ್ರಕರಣ ದಾಖಲಾಗತ್ತೆ, ಹೀಗಾಗಿ ಅವರನ್ನ ಕರೆತರುವಂತೆ ರೇವಣ್ಣ ತಿಳಿಸಿದ್ದಾರೆ ಅಂತ ಹೇಳಿ ಒತ್ತಾಯದಿಂದ ಬೈಕ್ನಲ್ಲಿ ಕರೆದು ಹೋಯ್ದ್ರು ಅಂತ ಪೊಲೀಸರಿಗೆ ನೀಡಿದ ದೂರಿನಲ್ಲಿ ಸಂತ್ರಸ್ತೆಯ ಪುತ್ರ ತಿಳಿಸಿದ್ರು. ಏಪ್ರಿಲ್ ಒಂದಕ್ಕೆ ನನ್ನ ಸ್ನೇಹಿತರು ಪ್ರಜ್ವಲ್ ರೇವಣ್ಣ ವಿಡಿಯೋ ಬಗ್ಗೆ ತಿಳಿಸಿ ನಿಮ್ಮ ತಾಯಿಯ ವಿಡಿಯೋ ಕೂಡ ಹರಿದಾಡ್ತಾ ಇದೆ ಅಂತ ಅಂದಿದ್ರು. ಆಗ ಬಾಬಣ್ಣಗೆ ಕಾಲ್ ಮಾಡಿ ನಮ್ಮ ತಾಯಿ ಬಗ್ಗೆ ಕೇಳಿದ್ದೆ. ಆಗ ಅವರು ಈ ಹಿಂದೆ ರೇವಣ್ಣ ಅವರ ಮಗ ಬೇರೆಯವರ ಜೊತೆಗೂ ಗಲಾಟೆ ಮಾಡಿದಾಗ ನಿಮ್ಮ ತಾಯಿಯು ದೊಣ್ಣೆ ಹಿಡಿದು ನಿಂತಿರುವಂತ ಫೋಟೋ ಬಂದಿದೆ, ಹೀಗಾಗಿ ಅವರ ಮೇಲೂ ಎಫ್ಐಆರ್ ದಾಖಲಾಗಿದೆ, ಜಾಮೀನಿನ ಮೇಲೆ ಬಿಡಿಸ್ಕೊಂಡು ಬರ್ಬೇಕು ಅಂತ ಹೇಳಿದ್ರು ಅಂತ ಸಂತ್ರಸ್ತೆಯ ಪುತ್ರ ಆರೋಪ ಮಾಡಿದ್ರು. ಇದಾದ ಬಳಿಕ ಸಂತ್ರಸ್ತೆಯ ಪುತ್ರ ಕೆಆರ್ ನಗರ ಠಾಣೆಯಲ್ಲಿ ದೂರನ್ನ ಕೊಡ್ತಾರೆ. ಸೊ ನಮ್ಮ ಮೇಲೆ ಪ್ರಕರಣ ದಾಖಲಾಗತ್ತೆ ಅಂತ ಸುಳ್ಳು ಹೇಳಿ ನಮ್ಮ ತಾಯಿಯನ್ನ ಒತ್ತಾಯದಿಂದ ಕರೆದೊಯ್ದು ನಮ್ಗೆ ಗೊತ್ತಿಲ್ಲದ ಕಡೆ ಕೂಡ ಹಾಕಿದ್ದಾರೆ. ನನ್ನ ತಾಯಿಯ ಜೀವಕ್ಕೆ ತೊಂದರೆ ಇದೆ, ತಾಯಿಯನ್ನ ಕರೆದೊಯ್ಯೋಕೆ ಹೇಳಿದಂತ ರೇವಣ್ಣ ಹಾಗೂ ಕರೆದೊಯ್ದ ಸತೀಶ್ ಬಾಬಣ್ಣ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ತಮ್ಮ ದೂರಿನಲ್ಲಿ ಈತ ಮನವಿ ಮಾಡಿದ್ರು. ಸೊ ಈ ದೂರಿನ ಅನ್ವಯ H D Revanna ವಿರುದ್ಧ ಸೆಕ್ಷನ್ ಮುನ್ನೂರ ಅರವತ್ನಾಲ್ಕು ಎ, ಮುನ್ನೂರ ಅರವತ್ತೈದು ಮತ್ತು ಮೂವತ್ನಾಲ್ಕರ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಲಾಗಿತ್ತು. ರೇವಣ್ಣರನ್ನ A one, Satish Babu A two ಅಂತ ಗುರುತಿಸಲಾಗಿತ್ತು. ಇನ್ನು ಕೊನೆಗೆ ಮಹಿಳೆಯ ಪತ್ತೆಗಾಗಿ ಮೈಸೂರು, ಹಾಸನ, ಮಂಡ್ಯ ಜಿಲ್ಲೆಗಳು ಮತ್ತು ಬೆಂಗಳೂರು ನಗರ ಸೇರಿದಂತೆ ವಿವಿಧೆಡೆ ಪರಿಶೀಲನೆ ನಡೆಸಲಾಗಿತ್ತು. ಸಂತ್ರಸ್ತೆ H D Revanna ಅವರ ಆಪ್ತನ ತೋಟದ ಮನೆಯಲ್ಲಿ ಪತ್ತೆಯಾಗಿದ್ರು. ಬಳಿಕ ಮೇ ಮೂರರ ಸಂಜೆಯೊಳಗೆ ವಿಚಾರಣೆಗೆ ಹಾಜರಾಗುವಂತೆ ರೇವಣ್ಣಗೆ ಎಸ್ಐಟಿ ಮೂರನೇ ನೋಟಿಸ್ ಅನ್ನು ನೀಡಿತ್ತು. ಇನ್ನು ಎಸ್ಐಟಿ ನೋಟಿಸ್ ಅನ್ನ ನೀಡ್ತಾ ಇದ್ದಂತೆ ಎಚ್ ಡಿ ರೇವಣ್ಣ ವಕೀಲರ ಮೊರೆ ಹೋಗಿದ್ದು ಮಧ್ಯಂತರ ನಿರೀಕ್ಷಣಾ ಜಾಮೀನಿಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಅರ್ಜಿಯನ್ನು ಸಲ್ಲಿಸಿದ್ರು. ಆದರೆ ಜಾಮೀನು ಅರ್ಜಿಯನ್ನ ನ್ಯಾಯಾಲಯ ತಿರಸ್ಕರಿಸಿತು. ಕೊನೆಗೆ ಎಸ್ಐಟಿ ರೇವಣ್ಣ ಅವರನ್ನ ಬಂಧಿಸಿತ್ತು. ಕೊನೆಗೆ ಹನ್ನೊಂದು ದಿನಗಳ ಬಳಿಕ ಜಾಮೀನು ಅರ್ಜಿ ಪುರಸ್ಕರಿಸಿದ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಷರತ್ತುಬದ್ಧ ಜಾಮೀನನ್ನ ಮಂಜೂರು ಮಾಡುತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ನಲ್ಲಿ ಲೋಕಸಭಾ ಚುನಾವಣೆಗೂ ಮುಂಚೆ ಈ ವಿಡಿಯೋಗಳು ವೈರಲ್ ಆದ ನಂತರ ಕರ್ನಾಟಕ ಸರ್ಕಾರ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅನ್ನ ರಚನೆ ಮಾಡುತ್ತೆ. ಈ ತಂಡ ತನಿಖೆಯನ್ನ ನಡೆಸಿ ಹೊಳೆ ನರಸೀಪುರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಅನ್ನು ದಾಖಲಿಸಿತ್ತು. ಸೊ ಆರೋಪಗಳು ಐಪಿಸಿ ಸೆಕ್ಷನ್ ಮುನ್ನೂರ ಐವತ್ನಾಲ್ಕು ಮಹಿಳೆಯ ಘನತೆಗೆ ಚ್ಯುತಿ, ಮುನ್ನೂರ ಐವತ್ನಾಲ್ಕು ಎ ಲೈಂಗಿಕ ದೌರ್ಜನ್ಯ, ಮುನ್ನೂರ ಅರವತ್ಮೂರು ಅಪಹರಣ, ಮುನ್ನೂರ ಅರವತ್ತಾರು ಅಪಹರಣ ಮತ್ತು ಅಪರಾಧಕ್ಕೆ ಒಡ್ಡೋದು ಮತ್ತು ಇತರ ಸೆಕ್ಷನ್ಗಳ ಅಡಿಯಲ್ಲಿ ದಾಖಲಾಗಿದೆ. ಸೊ ಈ ಮಹಿಳೆಯನ್ನ ಸಾಕ್ಷ್ಯ ನೀಡದಂತೆ ತಡೆಯೋಕೆ ರೇವಣ್ಣ ಅವರು ಅಪಹರಣ ಮಾಡಿದ್ದಾರೆ ಅನ್ನೋ ಆರೋಪವೂ ಇದೆ. ಇನ್ನು ಪ್ರಜ್ವಲ್ ರೇವಣ್ಣ ವಿರುದ್ಧದ ಕೇಸುಗಳು ತೀವ್ರಗೊಂಡ ನಂತರ ಎಚ್ ಡಿ ರೇವಣ್ಣ ವಿರುದ್ಧನೂ ಸಹ ತನಿಖೆನ ವಿಸ್ತರಿಸಲಾಗತ್ತೆ. ಎಸ್ಐಟಿ ಚಾರ್ಜ್ ಶೀಟ್ ಸಲ್ಲಿಸಿದ ನಂತರ ನಲವತ್ತೆರಡನೇ ಎಸಿಜೆಎಂ ನ್ಯಾಯಾಲಯ ಮುನ್ನೂರ ಐವತ್ನಾಲ್ಕರ ಅಡಿ ಕಾಗ್ನಿಜೆನ್ಸ್ ಅನ್ನ ತೆಗೆದುಕೊಳ್ಳುತ್ತೆ. ಆದ್ರೆ ರೇವಣ್ಣ ಅವರು ಈ ಆದೇಶವನ್ನ ರದ್ದುಪಡಿಸುವಂತೆ ಅರ್ಜಿಯನ್ನ ಸಲ್ಲಿಸ್ತಾರೆ. ಅವರ ಹೇಳಿಕೆ ಪ್ರಕಾರ ಆರೋಪಗಳು ಅಸತ್ಯ ಮತ್ತು ರಾಜಕೀಯ ಪ್ರತೀಕಾರಕ್ಕೆ ಸಂಬಂಧಿಸಿದ್ದವು ಅಂತ ತಮ್ಮ ಅರ್ಜಿಯಲ್ಲಿ ಇವರು ತಿಳಿಸ್ತಾರೆ. ಕೊನೆಗೆ ನವೆಂಬರ್ ಹತ್ತೊಂಬತ್ತಕ್ಕೆ ಕರ್ನಾಟಕ ಹೈಕೋರ್ಟ್ನ ನ್ಯಾಯಮೂರ್ತಿ ಎಂಐ ಅರುಣ್ ಅವರಿದ್ದಂತ ಏಕಸದಸ್ಯ ನ್ಯಾಯಪೀಠ ಈ ಅರ್ಜಿಯನ್ನ ಭಾಗಶಃ ಪುರಸ್ಕರಿಸುತ್ತೆ. ಸೊ ನ್ಯಾಯಾಲಯ ಐಪಿಸಿ ಮುನ್ನೂರ ಐವತ್ನಾಲ್ಕರ ಅಡಿ ತೆಗೆದುಕೊಂಡ ಕಾಗ್ನಿಜೆನ್ಸ್ ಆದೇಶವನ್ನ ರದ್ದುಪಡಿಸಿದೆ. ಆದ್ರೆ ಮುನ್ನೂರ ಐವತ್ನಾಲ್ಕು ಎ ಲೈಂಗಿಕ ದೌರ್ಜನ್ಯದ ಅಡಿ ಸೂಕ್ತ ಆದೇಶ ಹೊರಡಿಸೋಕೆ ವಿಚಾರಣಾ ನ್ಯಾಯಾಲಯಕ್ಕೆ ಪ್ರಕರಣವನ್ನ ಹಿಂದಿರುಗಿಸಿದೆ. ಈ ತೀರ್ಪು ಪೂರ್ಣವಾಗಿ ರದ್ದಾಗಿಲ್ಲ. JDS ಪಕ್ಷದಲ್ಲಿ ಇದು ಸ್ವಾಗತಿಸಲ್ಪಟ್ಟಿದ್ರು ಸಹ ಮಹಿಳಾ ಸಂಘಟನೆಗಳು ಮತ್ತು ವಿರೋಧ ಪಕ್ಷಗಳು ಇದನ್ನ ಲೋಪ ಅಂತ ಟೀಕಿಸಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗಾಗಲೇ ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ. ಇದು ಇವರ ಕುಟುಂಬದ ಮೇಲಿನ ಒತ್ತಡವನ್ನ ಹೆಚ್ಚಿಸುತ್ತೆ. ಸೊ ಈ ಪ್ರಕರಣ ಮಹಿಳಾ ದೌರ್ಜನ್ಯದ ಆರೋಪಗಳಲ್ಲಿ ಸಾಕ್ಷ್ಯಗಳ ಪರಿಶೀಲನೆಯ ಮಹತ್ವವನ್ನ ಒತ್ತಿ ಹೇಳ್ತಾ ಇದೆ. ಸೊ ಇದರಿಂದ ರಾಜಕೀಯ ನಾಯಕರ ಮೇಲಿನ ಆರೋಪಗಳು ಸುಲಭವಾಗಿ ರದ್ದಾಗದು ಅನ್ನೋ ಸಂದೇಶ ಬರುತ್ತೆ. ಸೊ ವಿಚಾರಣಾ ನ್ಯಾಯಾಲಯದ ಮುಂದಿನ ಕ್ರಮಗಳು ಈ ಪ್ರಕರಣದ ಭವಿಷ್ಯವನ್ನ ನಿರ್ಧರಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.